ಚಟ್ನಿ ಬೇಕಾ, ಅನ್ನ ಬೇಕಾ?
ಈಗ ಅಕ್ಕ ಊಟ ಮಾಡ್ತಾ ಇದ್ದಾಳೆ. ನಮ್ಮ ಮನೆ ಇದು ಮುಖಾರವಿಂದ ಕಾಣಬೇಕು.
ನಾ ಬಡಿಸ್ತಾ.
ಗೌಡಮ್ಮ ಫುಲ್ ಕತ್ಲಾಗಿದೆ ದನ ಇರುವ ಹತ್ರ.
ಅದು ಸೇಫ್ ಫೀಲ್ ಮಾಡ್ತಾ ಇದ್ರೆ ಹೀಗೆ ಮಲಗುದಂತೆ ನಾಯಿ.
ಬಂದಿದ್ದಾರೆ ನೋಡಿ ಮಹಾರಾಷ್ಟ್ರದ ಅಪ್ಪು ಬಂದಿದ್ದಾಳೆ. ಮಹಾರಾಷ್ಟ್ರದಿಂದ ಬೆಳಿಗ್ಗೆ ಬೆಳಿಗ್ಗೆ ತಲುಪಿದ್ದಾಳೆ ಮನೆಗೆ. ಕ್ಯಾ ಹುವಾ?
मतलब हाँ, अक्षता मौसी के शादी में मेरे को शौक लगा था।
ಇನ್ನು ಬೆಂಕಿ ಮಾಡುದು ಬೇಡ.
ಮದುವೆಗೊಂದು ಹೊಸ ತಿರ್ರಿ ಅಂತ ಅಕ್ಕ ಹೇಳಿದ್ಲು, ಹಾಗೆ ಈ ಗೆಜ್ಜೆ ತಗೊಂಡದ್ದು ಇದಕ್ಕೆ.
ಸರಿ, ಇನ್ನು ನಾವು ಬೆಂಕಿ ಉರಿಸುವ.
ಎಸ್, ಆಯ್ತು ಆಯ್ತು.
ಈಗ ಬಡದವರ ಯಾರು ನೋಡಿ, ಓ ಹೋಗ್ಬೇಕಿದ್ದೆಲ್ಲ ಆಗ್ಬೇಕು.
ಇದೆಲ್ಲ ಮದುವೆ ನಂತರ.
ಹಲೋ, ಗುಡ್ ಮಾರ್ನಿಂಗ್ ಗೈಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಡೈಲಿ ವ್ಲಾಗ್ ಮಾಡಿ ಅಂತ ಹೇಳಿ ಇವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೇನೆ. ಇನ್ನು ಇದು ನಾಳೆ ಹಾಕ್ಬೋದು, ನಾಡಿದ್ದಿಂದ ನನಗೆ ವ್ಲಾಗ್ ಹಾಕ್ಲಿಕ್ಕೆ ಆಗ್ತದೆ ಅಂತ ಗೊತ್ತಿಲ್ಲ. ಯಾಕಂದರೆ ಇನ್ನು ಅರಶಿನ ಶಾಸ್ತ್ರ ಎಲ್ಲ ಆದಮೇಲೆ ಹೊರಗೆ ಹೋಗ್ಲಿಕ್ಕಿಲ್ಲ, ಆಮೇಲೆ ಮದುವೆ, ಆಮೇಲೆ ಅದು ಸಹ ಅಲ್ಲಿ ಸಹ ಕೆಲವೆಲ್ಲ ಇರ್ತದಲ್ಲ, ಅದೆಲ್ಲ ಆಗಿ ನಾನು ಯಾವಾಗ ವ್ಲಾಗ್ ಮಾಡಿ ಎಡಿಟ್ ಮಾಡಿ ಹಾಕ್ತೇನೆ ಅಂತ ಗೊತ್ತಿಲ್ಲ. ಇದಂತೂ ನಾಳೆ ಪಕ್ಕ ಹಾಕ್ತೇನೆ. ಸೊ ಬೆಳಗ್ಗೆದು ಕೆಲಸ ಎಲ್ಲ ಆಗಿ ದನಗಳನ್ನೆಲ್ಲ ಬಿಟ್ಟು ಈಗ ಎರಡನೇ ಸಲ ಬದಲಿಸಿ ಮನೆಗೆ ಹೋಗ್ತಾ ಇದ್ದೇನೆ ನಾನು. ಡೈಲಿ ವರ್ಕ್ ಆಗ್ತಾ ಉಂಟು. ನಿನ್ನೆ ವರ್ಕರ್ಸ್ ಬಂದಿದ್ದರು, ಹಾಗೆ ಅದು ಸೀಟ್ ಹಾಕಿದ ಕೆಳಗೆಲ್ಲ ನೀರು ಬರಬಾರ್ದು ಅಂತೇಳಿ ಮಣ್ಣಲ್ಲಿ ಕಟ್ಟೆ ಎಲ್ಲ ಮಾಡಿ ಎಲ್ಲ ಕ್ಲಿಯರ್ ಮಾಡಿಕೊಟ್ಟು ಹೋಗಿದ್ದಾರೆ. ಪುಚ್ಚಕ್ಕ ಬಂದಿದ್ದಾಳೆ, ಅಚ್ಚಕ್ಕ ಬಾವ ಅವ್ರದ್ದೊಬ್ಬರು ಚಿಕ್ಕಪ್ಪ ಇದ್ದಾರೆ. ಮತ್ತು ಇನ್ನೆಲ್ಲ ದೊಡ್ಡಕ್ಕ ಇವತ್ತು ಹೊರಡ್ಬೋದು, ನಾಳೆಗೆ ರೀಚ್ ಆಗ್ತಾಳೆ ದೊಡ್ಡಕ್ಕ. ಅಪ್ಪು ಚಪ್ಪಕ್ಕ ಬೆಂಗಳೂರಿಂದ 2 ತಾರೀಕಿಗೆ ಹೊರಡ್ದು, ಯಾಕಂದರೆ ಅವರ ಮಕ್ಕಳಿಗೆ ಎಕ್ಸಾಮ್ ಹಾಗೆ. ಯಾ ಮತ್ತು ಎಂತ ಎಂತ ಇದು ಏನೋ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಮರ್ತೋಯ್ತು ಇಲ್ಲಿ ತಲುಪಬೇಕಾದ್ರೆ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಎಂತ ಅಂತ ಹೇಳಿದರೆ ಪುಚ್ಚಕ್ಕನಿಗೂ ಅಪ್ಪನಿಗೂ ಹುಷಾರಿಲ್ಲ, ಹಾಗೆ ಪುಚ್ಚಕ್ಕ ಅಪ್ಪನನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದಾಳೆ. ಇಬ್ಬರಿಗೂ ಜ್ವರ. ಇನ್ನು ಯಾರಿಗೆಲ್ಲ ಹರಡ್ತದ ಮನೆಯಲ್ಲಿ ಅಂತ ಎಂತ ಗೊತ್ತಿಲ್ಲ, ಯಾಕಂದರೆ ವೈರಲ್ ಫೀವರ್ ಅಂತಂದರೆ ಹರಡ್ತದಲ್ಲ, ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸಿ ಬರಲಿಕ್ಕೆ ಹೋಗಿದ್ದಾರೆ ಇಬ್ಬರು ಕೂಡ. ನಾನು ಹೋಗಲಿಲ್ಲ, ಯಾಕಂದರೆ ನನಗೆ ಅವ್ರದ್ದು ಬಂದರೆ ಅಂತ ಹೇಳಿ. ಮಳೆಗಾಲ ಅಲ್ಲ, ಹಾಗೆ ಜ್ವರ ಮತ್ತು ಕ್ಲೈಮೇಟ್ ಚೇಂಜ್ ಆದಾಗೆ ಅಲ್ಲಿಂದ ಇಲ್ಲಿಗೆ ಬಂದಾಗೆ ಇಲ್ಲಿದ್ದು ನೀರು ಕುಡ್ದಾಗೆ ಬಂದವರಿಗೆಲ್ಲ ಹಾಗೆ ಆಗ್ತದೆ. ಅದಕ್ಕೆ ಹಾಸ್ಪಿಟಲಿಗೆ ಹೋಗಿದ್ದಾರೆ.
ಇದು ನಿನ್ನೆ ಮಾಡಿದ್ದೆಲ್ಲ ವರ್ಕರ್ಸ್ ಮಾಡಿದ್ದು. ಯಾಕಂದರೆ ಇದು ಸೀಟ್ ಎಂಡ್ ಆದಾಗೆ ಇಲ್ಲಿಂದ ನೀರೆಲ್ಲ ಒಳಗೆ ಬರಬಾರ್ದಲ್ಲ, ಅದಕ್ಕೆ ಮ್ಯಾಟೆಲ್ಲ ತಂದಿಟ್ಟಿದ್ದಾರೆ, ಮೆಸ್ಸೆಲ್ಲ. ಅದು ಬಹುಶಃ ಇವತ್ತು ಬರ್ಬೋದು, ಜನರೇಟರ್ ಎಲ್ಲ ತೆಕ್ಕೊಂಡು ಅದೆಲ್ಲ ಕ್ಲಿಯರ್ ಮಾಡಿ ಹಾಕಲಿಕ್ಕೆ ಉಂಟು. ಸ್ಟೇಜ್ ನಮ್ಮ ಹಟ್ಟಿ ಎದುರು ಬರ್ತದೆ, ಅದು ಇವತ್ತು ಬರ್ಬೋದು ಎಸ್ಟಿಮೇಟ್ ಮಾಡಲಿಕ್ಕೆ. ಹಾಗೆ ಟೇಬಲ್ಸು ಇನ್ನೊಂದು ಸ್ವಲ್ಪ ಚೇರ್ ಬರಲಿಕ್ಕುಂಟು, ಆಲ್ಮೋಸ್ಟ್ ಬಂದಿದೆ. ಜನ್ರೇಟ್ರು ಚೇರು ಎಲ್ಲ ಬರಲಿಕ್ಕುಂಟು.
ಗುಡ್ಡಿಕಾಯಿ.
ನಾವು ಊಟ ಮಾಡ್ತಾ ಇದ್ದೇವೆ.
ದೈದಿ.
ನೀನು ಕುತ್ಕೋ ಅಪ್ಪ, ನೋಡ್ಕೊ.
ನಾನು ಕೂತ್ಕೊಳ್ತೇನೆ, ನೀನು ಊಟ ಮಾಡು.
ಹೋಗಲಿ ಪ್ಲೇಟ್ ತೊಳಿ.
ಇದು ನನ್ನ ಅಣ್ಣ ಆಯ್ತಾ, ಸುದೇಶ್ ಅಂತ, ಸುದೇಶ್ ಮಾನಿಲ ಅಂತ. ಅವರು ಎಲ್ಲ ಬರ್ದೆಲ್ಲ ಹಾಕ್ತಾರೆ, ಫೇಸ್ಬುಕ್ಕಲ್ಲಿದ್ದಾರೆ, ಫಾಲೋ ಮಾಡಿ. ಫಾಲೋ ಮಾಡುದಾ? ಫ್ರೆಂಡ್ ರಿಕ್ವೆಸ್ಟ್ ಕಳಿಸೋದು.
ಅವ್ರದ್ದು ಮಾತೃಭೂಮಿ ಯುವ ವೇದಿಕೆ ಮಾನಿಲ್ಲ ಅಂತ ಉಂಟು.
ಮಾತೃಭೂಮಿ ವೇದಿಕೆ ಉಂಟು, ಅದರಲ್ಲಿ ತುಂಬ ಜನರಿಗೆ ಹೆಲ್ಪ್ ಎಲ್ಲ ಮಾಡ್ತಾರೆ. ಮತ್ತು ಎಂತ ಉಚಿತ ಪುಸ್ತಕ ವಿತರಣೆ ಎಲ್ಲ ಮಾಡ್ತಾರೆ.
ಹಲವಾರು ಸಮಾಜ ಸೇವೆಗಳನ್ನು ಮಾಡ್ತಾ ಇದ್ದಾರೆ.
ಹಾಂ, ಹೇಳಿ ನಿಮ್ಮ ತಮ್ಮನ ಬಗ್ಗೆ ನಿಮ್ಮ ಅಭಿಪ್ರಾಯ.
ನಥಿಂಗ್.
ಎಂತ ಇಲ್ವಾ?
ಇದು ಒಂದು ಅಧಿಕ ಅಲ್ವಾ?
ಒಂದು ಫೋಟೋ ತೆಗಿ, ಒಂದು ಫೋಟೋ ತೆಗಿ.
ಎಲ್ಲರದು ಊಟ ಆದಮೇಲೆ, ವರ್ಕರ್ಸ್ಗೆಲ್ಲ ಊಟ ಕೊಟ್ಟ ಆದಮೇಲೆ
ನಿಂಗೆಂತ ಪಲ್ಯ ಬೇಕಾ? ಚಟ್ನಿ ಬೇಕಾ? ಅನ್ನ ಬೇಕಾ?
ಈಗ ಅಕ್ಕ ಊಟ ಮಾಡ್ತಾ ಇದ್ದಾಳೆ. ನಮ್ಮ ಮನೆ
ನಾ ಬಡಿಸ್ತಾ ಇದ್ದೇನೆ ಅವಳಿಗೆ. ಹಾ.
ಆಯಿತು. ನಮ್ಮ ಮನೆ ಎರಡು ಅನ್ನಪೂರ್ಣೇಶ್ವರಿಗಳು, ಇವಳೊಂದು ಇವಳೊಂದು. ಇವಳಿಗೆ ಕೆಮ್ಮು, ಹುಷಾರಿಲ್ಲ. ಇವನು ರಟ್ಟುತ್ತಿದ್ದಾನೆ ಇವತ್ತು. ನಾಡಿದ್ದು ಬೇಗ ಬರಬೇಕು, ನಂಗೆ ಪುರುಂಗ್ಲಿ ಹಾಕ್ಲಿಕ್ಕೆ ಉಂಟಲ್ಲ.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಬೇಡ.
ಹೆಲ್ಮೆಟ್ ತೆಗಿ, ಅವಳು ಇದು ಮುಖಾರವಿಂದ ಕಾಣಬೇಕು.
ಛೇ, ಅದೆಲ್ಲ ಬೇಡವಾ?
ಇರು ಇರು, ಬಿಡು ಬಿಡು ಬಿಡು.
ಅಯ್ಯೋ ದೇವ್ರಿ.
ಛೇ,
ಪಾತ್ರೆ ಎಲ್ಲ ತೊಳೆದಾಯ್ತು.
ಗೌಡಮ್ಮ ಫುಲ್ ಕತ್ಲಾಗಿದೆ ದನ ಇರುವ ಹತ್ರ, ಯಾಕೆಂದರೆ ಇಲ್ಲೆಲ್ಲ ಸೀಟ್ ಹಾಕಿದ್ರಲ್ಲ ಹೋಗಿ.
ಡಬ್ಬಗಳೆಲ್ಲ ಉಂಟು. ಫಸ್ಟಿಗೆ ಉಂಡು ಮಾಡಿಕೊಂಡು ಬರುವ.
ಟಿಂಕಿ ಕೂರನಿಗೆ ಏನೋ ಒಂದು ಕ್ಯೂರಿಯಾಸಿಟಿ, ಎಂತ ಆಗಿದೆ ಇಲ್ಲಿ ಅಂತ. ಇಲ್ಲಿಂದ ಆ ತುದಿಗೆ ಹೋಗ್ತಾರೆ, ಆ ತುದಿಯಿಂದ ಈ ತುದಿಗೆ ಬರ್ತಾರೆ ಅಲ್ಲ ಟಿಂಕಿ? ಹಾಂ, ಇದೆಲ್ಲ ಕ್ಲೀನ್ ಮಾಡಲಿಕ್ಕೆ ನಾಳೆ ಬರ್ಬೋದು. ಇದು ಕ್ಲೀನ್ ಮಾಡಿ ಮ್ಯಾಟ್ ಹಾಕ್ಲಿಕ್ಕೆ ಉಂಟು.
ಎಂತ?
ವ್ಲಾಗ್ ಮಾಡಲಿಲ್ಲ ಹೇಳಿದ್ಯಲ್ಲ.
ಯಾರು ಹೇಳಿ? ನಾನು ಹೇಳಲಿಲ್ಲ. ಈಗ ಇಲ್ಲಿ ನೀರು ಆಚೆ ಹೋಗ್ತಾ ಉಂಟು, ಅದನ್ನು ಈಚೆ ಮಾಡು.
ಸಾರಿ, ಅಲ್ಲಿ ಹೊರಗಿರೋ ಬಟ್ಟೆನೆಲ್ಲ ಒಂದು ತೆಗಿಲಿಕ್ಕೆ ಉಂಟು ನಾಡಿದ್ದಾಗುವಾಗ. ಹೀಗೆ ಉಂಟು ತಯಾರಿ. ಇನ್ನು ನಾಳೆ ಎಲ್ಲ ನಾಡಿದ್ದಿಂದ ಡೆಕೋರೇಷನ್ಗೆ ಬರ್ತಾರೆ. ಇದೆಲ್ಲ ಕ್ಲಿಯರ್ ಆಗ್ಲಿಕ್ಕೆ ಉಂಟು, ನಾಳೆ ಕಂಪ್ಲೀಟಾಗಿ ಕ್ಲಿಯರ್ ಆಗ್ತದೆ. ಕೂರ ಟಿಂಕಿಗೆಲ್ಲ.
ಇವ ನೋಡಿ ಹೇಗೆ ಮಲಗಿದ್ದಾನೆ ಅಂತ. ನಾಯಿ ಹೀಗೆ ಮಲಗಿದೆ ಅಂದರೆ ಸೇಫ್ ಆಗಿ ಇದ್ದೇನೆ ಇಂಥವರ ಮನೆಯಲ್ಲಿ ಅಂತ ಅರ್ಥ ಅಂತೆ. ಚಿಂಕಿ ಚಾರ್ಲಿ ಮೂವಿಯಲ್ಲಿ ನೋಡಿದ್ದೀರಾ? ಅದು ಸೇಫ್ ಫೀಲ್ ಮಾಡ್ತಾ ಇದ್ದರೆ ಹೀಗೆ ಮಲಗುದಂತೆ ನಾಯಿ.
ಬಂದಿದ್ದಾರೆ ನೋಡಿ ಮಹಾರಾಷ್ಟ್ರದ ಅಪ್ಪು ವ್ಲಾಗ್. ಅಕ್ಕ ಬಂದಿದ್ದಾಳೆ ಮಹಾರಾಷ್ಟ್ರದಿಂದ, ಬೆಳಿಗ್ಗೆ ಬೆಳಿಗ್ಗೆ ತಲುಪಿದ್ದಾಳೆ ಮನೆಗೆ.
अक्षता मौसी के शादी में मेरे को शौक लगा था।
ಇನ್ನು ಬೆಂಕಿ ಮಾಡುದು ಬೇಡ ಮಗು, ಗಂಜಿ ಬೆಂದಿದ್ರೆ
ಅಲ್ಲಿ ಬೆಂಕಿ ಇರಲಿ, ಯಾಕೆ ಗೊತ್ತುಂಟು, ಅಲ್ಲಿ ಅಡಿಕೆ ಉಂಟು, ಇನ್ನು ಅಡಿಕೆ ಹಾಕ್ಲಿಕ್ಕೆ ಮಾಡಂಗುಳಿಲ್ಲ ಅಲ್ಲ.
अक्षता मौसी की शादी में मेरे को याद नहीं है। अक्षता मौसी की शादी के दिन वो लाइव चल रहा था, मैं और सुदेश वो पीछे से गालियां दे रहे थे।
ಎಂತ ಮಾಡ್ಲಿಕ್ಕೆ ಉಂಟು?
ಎಂತ ಇಲ್ಲ ಅಲ್ಲಿ.
तुझे मामा इधर कैमरा है इधर।
ಮತ್ತೆ ಅಕ್ಕ ಕಡಬಕ್ಕೆ ಬಂದಿದ್ದೇವೆ. ಹಾಗೆ ಈ ಶಾಪಿಗೆ ಬಂದು ನಾವು ಕಾಲ್ಗೆಜ್ಜೆ ತಕೊಂಡದ್ದು. ಅದು ಅಕ್ಷತಕ್ಕಂದು ಗಿಫ್ಟ್. ಎಂತ ಗೆಜ್ಜೆ ಅಂತ ಈಗ ತೋರಿಸ್ತೇನೆ ನೋಡಿ. ಮದುವೆಗೆ ಹಾಕಲಿಕ್ಕೆ ಗೆಜ್ಜೆ, ಸಿಂಪಲ್ ಗೆಜ್ಜೆ. ನನ್ನ ಹತ್ರ ಆಲ್ರೆಡಿ ಎರಡು ಉಂಟು, ಆದರೆ ಮದುವೆಗೊಂದು ಹೊಸತಿರಲಿ ಅಂತ ಅಕ್ಕ ಹೇಳಿದ್ದು, ಹಾಗೆ ಈ ಗೆಜ್ಜೆ ತಕೊಂಡದ್ದು. ಇದಕ್ಕೆ 4900 ಆಯಿತು. ಹಲೋ ಗೈಸ್, ನಾನಿವತ್ತು ಬ್ಯೂಟಿ ಪಾರ್ಲರಿಗೆ ಬಂದಿದ್ದೇನೆ. ಒಂದು ಮೆಹಂದಿ ಇಡಲಿಕ್ಕೆ, ಐಬ್ರೋ ಶೇಪಿಗೆ ಮತ್ತು ಫೇಶಿಯಲ್ಗೆ. ಯಾಕಂದರೆ ನಾಳೆಯಿಂದ ಬರಲಿಕ್ಕೆ ಆಗೋದಿಲ್ಲ, ನಾಳೆ ನಂದು ಅರಶಿನ. ಅದಕ್ಕೆ ನಂದು ಸಬ್ಸ್ಕ್ರೈಬರ್ದೊಬ್ರದ್ದು ಬ್ಯೂಟಿ ಪಾರ್ಲರ್ ಉಂಟು, ಅವರು ಬರಲಿಕ್ಕೆ ಹೇಳಿದರು. ಹಾಗೆ ಇವತ್ತು ಇಲ್ಲಿಗೆ ಬಂದದ್ದು. ಮನೆಯವರನ್ನು ಮೀಟ್ ಮಾಡುವ. ಹಾಯ್, ಎಲ್ಲಿದ್ದಾರೆ ಅವರು? ಹೋಗಿದ್ದಾರಾ?
ಟನನ್ ಟನನ್ ಟನ್ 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 ಹೀಗೆ ಮಾಡಿ.
ಬ್ಯೂಟಿ ಪಾರ್ಲರಿಂದ ಬಂದ ಮೇಲೆ ಇಲ್ಲಿ ಮನೆಗೆ ಇವತ್ತು ಅಡಿಗೆ ಭಟ್ರು ಬಂದಿದ್ದಾರೆ, ಮಾಡವು ಕೇಶವ್ ಭಟ್ ಅಂತ. ನಮ್ಮ ಮನೆಯ 2 ದಿವಸದ ಕಾರ್ಯಕ್ರಮಕ್ಕೂ ಇವರೇ ಅಡಿಗೆ ಮಾಡಿದ್ದು. ಇಲ್ಲಿ ಅಡಿಗೆ ಮಾಡೋಕ್ಕಿಂತ ಮುಂಚೆ ಗಣಪತಿಗೆ ಒಂದು ನೈವೇದ್ಯ ಮಾಡ್ತಾ ಇದ್ದಾರೆ. ಹಾಗೆ ದೀಪವನ್ನು ಬೆಳಗಿಸಿ ಅಡಿಗೆ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನನ್ನನ್ನು ಅಪ್ಪನನ್ನು ಎಲ್ಲರನ್ನು ಕರೆಸಿ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ನಾಲ್ದಿಗೆ ಮದುವೆ, ಹಾಂ, ನಾಲ್ದಿಗೆ ಮದುವೆ. ಹಾಗೆ ಈ ಸುಮುಹೂರ್ತದಲ್ಲಿ ನಾವು ಈ ಸ್ಥಳದಲ್ಲಿ ಬಂದು ಶಾಖ ಪಾಕಾದಿಗಳನ್ನು ತಯಾರು ಮಾಡಲಿಕ್ಕೆ ಸಿದ್ಧ ಮಾಡ್ತಾ ಇದ್ದೇವೆ ಈಗ.
ಇಲ್ಲ ಇಲ್ಲ ಸರ್.
ಹಾಂ, ಹಾಗೆ ನಾವು ಗ್ರಾಮದ ದೇವರನ್ನು ನಂಬಿಕೊಂಡು, ಸೀಮೆ ದೇವರನ್ನು ನಂಬಿಕೊಂಡು, ಹಾಗೆ ನಮ್ಮ ನಂಬಿಕೊಂಡು ಬರುವಂಥ ಸರ್ವ ದೈವಗಳು, ದೇವರು, ಮನೆ ದೇವರು, ಕುಲದೇವರು, ಹಾಗೆ ವಿಶೇಷವಾಗಿ ನಾಳೆ ಮಾಡುವ ಶಾಖಪಾಕಾದಿಗಳು ನಾಳೆ ನಾಡ್ದು ಉನ್ನತ ಮಟ್ಟಕ್ಕೆ ಏರಿಸುವಂಥ ಮಹಾಗಣಪತಿ ಅನುಗ್ರಹ ಮಾಡಬೇಕು. ಹಾಗೆ ಸೀಮೆ ದೇವರು ಸಹ ಅನುಗ್ರಹ ಮಾಡಬೇಕು. ಗ್ರಾಮ ದೇವರು, ಮನೆ ದೇವರು, ಕುಲದೇವರೆಲ್ಲ ಅನುಗ್ರಹ ಮಾಡಬೇಕಾಗುತ್ತೆ. ಆ ಪ್ರಯುಕ್ತ ನಾವು ಈ ಶುಭ ಸಂದರ್ಭದಲ್ಲಿ ಸಂಜಾ ಸಮಯದಲ್ಲಿ ಒಳ್ಳೆ ಸುಮುಹೂರ್ತ ಗೋಧೂಳಿ ಲಗ್ನದಲ್ಲಿ ನಾವು ಇಲ್ಲಿ ಪ್ರಾರಂಭ ಮಾಡಲಿಕ್ಕೆ ಬಂದು ಇರ್ತೇವೆ. ಹಾಗೆ ಅದು ಚಂದದಲ್ಲಿ ಅನುಗ್ರಹ ಮಾಡಬೇಕು ಆ ಮಹಾಗಣಪತಿ ದೇವರು, ಸೀಮೆ ದೇವರು, ನಾವು ನಂಬಿಕೊಂಡು ಬರುವಂಥ ದೈವ ದೇವರುಗಳು. ಹಾಗೆ ಬಂದ ಭಕ್ತಾದಿಗಳು ನಮ್ಮ ಆತ್ಮೀಯತೆ ಭೋಜನವನ್ನು ಸ್ವೀಕರಿಸಿಕೊಂಡು ಉತ್ತಮ ರೀತಿಯಲ್ಲಿ ಸ್ವೀಕರಿಸಿಕೊಂಡು ಅವರು ನಮಗೆ ಎರಡು ಆಶೀರ್ವಾದ ಮಾಡಬೇಕು ಅಂತೇಳಿ ಅದು ಸಹ ಮಹಾಗಣಪತಿಯ ಮುಂದೆ ಇಟ್ಟುಕೊಂಡು ಪ್ರಾರ್ಥನೆ ಮಾಡೋದು. ಹಾಗೆ ನಾವೆಲ್ಲ ಇದ್ದು ಗುರು ಹಿರಿಯರು ಇಟ್ಟುಕೊಂಡು ಈ ಸ್ಥಳದಲ್ಲಿ ಮಾಡುವಂಥ ಸತ್ಕರ್ಮಾದಿಗಳನ್ನು ಪೂರ್ಣ ಅನುಗ್ರಹ ಮಹಾಗಣಪತಿ ಮಾಡಿಕೊಟ್ಟು ನಮಗೆ ಉತ್ತರೋತ್ತರ ಅಭಿವೃದ್ಧಿ ಮಾಡುವಂಥ
ಗುರು ಹಿರಿಯರ ಸಂಪೂರ್ಣ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಮನೆಯವರ ಮೇಲೆ ಇರಲಿ ಅಂತ ಬೇಡ್ತಾ ಇದ್ದೇವೆ.
ಸರ್ವಮಂಗಲೇ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ದೇವಿ ನಾರಾಯಣಿ ನಮಸ್ತೆ ನಮಸ್ತಸ್ಯೈ ದೇವಿ ನಮೋ ನಮಃ.
ಆಯ್ತು ಕೇಶವಣ್ಣ,
ಶುರು ಮಾಡ್ತಿಲ್ಲ. ಸರಿ, ಒಳ್ಳೇದಾಗಲಿ.
ಅಶ್ವಿನಿ ಬಾಯಿ ಸಾಕು ಸಾಕು.
ನಾವಿಬ್ಬರು ಸಹ.
ಹಾ, ನೀನು ಹಾ.
ಮದುಮಗಳು.
ಓಕೆ.
ಒಳ್ಳೇದಾಗಲಿ.
ಕೇಶವಣ್ಣ ಮುಂದುವರಿ.
ಸರಿ, ಇನ್ನು ನಾವು ಬೆಂಕಿ ಉರಿಸುವ.
ಎಸ್, ಆಯ್ತು ಆಯ್ತು.
ಹಾಗೆ.
ಇಲ್ಲಿಬ್ರು ಇದ್ದಾರೆ ಅವರು.
ಈಗ ಮದುಮಗಳಲ್ಲ, ಇದು ನಾಳೆ ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಏನು ತೊಂದರೆ ಇಲ್ಲ.
ಏನು ವಿಘ್ನ ಇಲ್ಲದೆ ಎಲ್ಲ ಕಾರ್ಯ ಚಂದದಲ್ಲಿ ಆಗಲಿ.
ಆಯ್ತು.
ಇನ್ನು ಇಲ್ಲಿ ಸ್ಟೇಜ್ ಹಾಕಿ ಆಗ್ಬೇಕಷ್ಟೇ. ಪುಟ್ಟಕ್ಕನವರು ನೋಡ್ತಾರೆ ನೋಡ್ತಾರೆ ಎಂತಪ್ಪ ಇಲ್ಲಿ ಎಂತ ಆಗ್ತಾ ಉಂಟು ಅಂತ. ನಾನಿವತ್ತು ದನಗಳ ಹತ್ರ ಹೋದ್ದೇ ಇಲ್ಲ, ಬೆಳಗ್ಗೆ ಅಕ್ಕಚಿ ಕೊಟ್ಟು ಬಂದ ಮೇಲಿಂದ. ಅಡಿಗೆಯವರು ಬಂದಿದ್ದಾರೆ, ಅಲ್ಲಿ ಅಡಿಗೆ.
ಇನ್ನು ತಿನ್ಲಿಕ್ಕೆ ಬರದವರ ಯಾರು ನೋಡಿ. ಓ, ಒಗ್ಗಟ್ಟು ತಿಂದೆಲ್ಲ ಆಗ್ತದೆ.
ಇದೆಲ್ಲ ಮದುವೆ ನಂತರ. ನೀವೆಂತ ಬೂಂದಿ ಮಾಡ್ತಿದ್ದೀರಾ? ಬೂಂದಿಯ ಇದು?
ಬೂಂದಿ ಮಿಕ್ಸರಿಗೆ.
ಹ್ಮ್.